ರಾಜ್ಯದ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ ಅನ್ನೋದು ಜಗಜ್ಜಾಹಿರವಾದಂತಹ ಸಂಗತಿ. ಪ್ರತಿ ಹಂತದಲ್ಲಿ ಭ್ರಷ್ಟಾಚಾರದ ಮಾತುಗಳು ಪ್ರತಿ ಯೋಜನೆಯಲ್ಲಿ ಕೇಳಿ ಬರ್ತಾ ಇದೆ. ಈ ಸರ್ಕಾರದ ಅಂದರೆ ರಕ್ತಗತವಾದ ಗುಣ ಅಂತ ಅನ್ನಿಸುವಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ಕಾಂಗ್ರೆಸ್ನಲ್ಲಿ ಬೆಳೀತಾ ಇದೆ. ಅದಕ್ಕೆ ಈಗ ಎಲ್ಲದಕ್ಕೂ ಉದಾಹರಣೆ ಇದ್ದಂತೆ ನಿನ್ನೆ ಕಾಂಗ್ರೆಸ್ಸಿನ ಶಾಸಕರು, ನಮ್ಮ ಹಿರಿಯ ಶಾಸಕರು ಶ್ರೀಯುತ ಬಿ.ಆರ್. ಪಾಟೀಲ್ ಅವರು ವಸತಿ ಇಲಾಖೆಯಲ್ಲಿ ಬಡವರಿಗೋಸ್ಕರವಾಗಿ ಕೊಡುವಂಥ ಮನೆಗಳ ದುಡ್ಡನ್ನು ಬಿಡುಗಡೆ ಮಾಡಿಸೋದಕ್ಕೆ ನಾವು ಲಂಚ ಕೊಡಬೇಕಾಗಿದೆ ಅನ್ನೋ ಮಾತುಗಳನ್ನು ಹೇಳಿರೋದು ಬಹಿರಂಗ ಆಗಿದೆ. ವಸತಿ ಸಚಿವರ ಆಪ್ತರೊಂದಿಗೆ ಮಾತನಾಡ್ತಾ ಅವ್ರು ಏನೇನು ಹೇಳಿದ್ದಾರೆ ಇದೆಲ್ಲವೂ ಇವತ್ತು ಮಾಧ್ಯಮದಲ್ಲಿ ರಾಜ್ಯದ ಜನರ ಎದುರುಗಡೆ ಇಲ್ಲಿ ಇದೆ. ಅಂದರೆ ಭ್ರಷ್ಟಾಚಾರ ಎಷ್ಟು ಮಿತಿಮೀರಿ ಹೋಗಿದೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಅವರಿಗೆ ಕೊಡುವಂಥ ಮನೆಯಲ್ಲಿಯೂ ಸಹ ಭ್ರಷ್ಟಾಚಾರದ ನಡೀತಾ ಇದೆ. ಅವರಿಗೆ ಹಣ ಬಿಡುಗಡೆ ಮಾಡಿಸೋದಕ್ಕೆ ಇಲ್ಲಿ ಹಣ ಕೊಡಬೇಕಾದಂಥ ದುಸ್ಥಿತಿ ಇದೆ. ಅಂದರೆ ಈ ಸರ್ಕಾರದ ಆಡಳಿತ ಯಾವ ಸ್ಥಿತಿ ತಲುಪಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಇದೆ. ಇದೊಂದು ತನಿಖೆ ಆಗಬೇಕು. ಇದು ಪಾಟೀಲರು ಸಹ ಇದನ್ನು ಇನ್ನಷ್ಟು ಹೆಚ್ಚು ನಿಖರವಾಗಿ ತನಿಖಾ ಅಧಿಕಾರಿಗಳಿಗೆ ನೀಡಬೇಕು. ಮತ್ತು ಈ ಸರ್ಕಾರದ ಬಗ್ಗೆ ಜನ ಏನು ಆಕ್ರೋಶಗೊಂಡಿದ್ದಾರೋ ಇದನ್ನು ಸರ್ಕಾರ ಅರಿತು ಬಡವರ ಹಣ, ಯಾರದೇ ಹಣ ಇರಲಿ, ಈ ರೀತಿ ಭ್ರಷ್ಟಾಚಾರ ಆಗದೇ ಇರುವಂತೆ ನೋಡ್ಕೊಳ್ಬೇಕು ಅಂತ ನಾನು ಆಗ್ರಹಿಸ್ತೇನೆ. ಹಾಗಾಗಿ ಅದು ಜಮೀರ್ ಇರ್ಬೋದು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿರ್ಬೋದು, ಈ ರೀತಿ ಹೆಚ್ಚಾಗಿರುವಂತಹ ಮಿತಿಮೀರಿ ಅತಿಯಾಗಿರುವಂತಹ ಆ ಭ್ರಷ್ಟಾಚಾರವನ್ನು ನಿಯಂತ್ರಿಸೋದಕ್ಕೆ ವಿಫಲರಾಗಿದ್ದಾರೆ. ಇವರಿಗೆ ರಾಜೀನಾಮೆಯೇ ಕೊಡಬೇಕು ಅನ್ನುವಂತಹ ಆಗ್ರಹವನ್ನು ನಾನು ಮಾಡ್ತೇನೆ. ಯಾಕೆಂದರೆ ಇವರು ನಿಯಂತ್ರಿಸಲಿಕ್ಕೆ ಆಗದೇ ಇರುವಷ್ಟು ರೋಗ ಉಲ್ಬಣಗೊಂಡಿದೆ. ಹಾಗಾಗಿ ಇವರು ರಾಜೀನಾಮೆ ಕೊಡೋದೇ ಇದೆಲ್ಲದಕ್ಕೆ ಕಾನೂನು, ಶಾಂತಿ, ಸುವ್ಯವಸ್ಥೆಯನ್ನು ಕಾಪಾಡೋ ವಿಷಯ ಇರ್ಬೋದು, ಅಭಿವೃದ್ಧಿಗೆ ಹಣ ತರಬೇಕಾದಂಥ ವಿಷಯ ಇರ್ಬೋದು, ಇದೆಲ್ಲದಕ್ಕೆ ಪರಿಹಾರ ಅಂತ ನಾನು ಭಾವಿಸ್ತೇನೆ. ಇದರದ್ದೇ ಮತ್ತೊಂದು ಭಾಗ ಅಂದರೆ ಈ ತುಷ್ಟೀಕರಣ, ಓಲೈಕೆ ಮಿತಿ ಮೀರಿ ಹೋಗ್ತಿರೋದ್ರ ಪರಿಣಾಮವಾಗಿ ಗುತ್ತಿಗೆಗೆ 4% ನೋಡಿದ್ವಿ. ಈಗ ವಸತಿಯೊಳಗೆ 15% ಮೀಸಲಾತಿ ಕೊಡಬೇಕು ಅಂತ ಕ್ಯಾಬಿನೆಟ್ ಒಪ್ಪಿಗೆ ಕೊಡುತ್ತೆ ಅಂದರೆ ಓಲೈಕೆಯ ತುಷ್ಟೀಕರಣದ ಒಂದು ತುತ್ತ ತುದಿಯಲ್ಲಿ ಈ ಸರ್ಕಾರ ಇದೆ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿ ಇದೆ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ, DK Shivakumar ಅವರು ಅಧಿಕಾರದನ್ನು ಉಳಿಸ್ಕೊಳ್ಬೇಕು ಅಂತ ಹೇಗೆ ಬೇಕಾದರೂ ಮನ ಬಂದಂತೆ ಆಡಳಿತವನ್ನು ಮಾಡ್ತಾ ಇರುವಂಥ ದುಸ್ಥಿತಿ ತಲುಪಿದೆ.